ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿರುವ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆ ನಡೆಯಿತು. ವೈಕುಂಠ ಬಾಳಿಗ ಕಾನೂನು ಮಹಾವಿದ್ಯಾಲಯದ ಸಹಯೋಗದಲ್ಲಿ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ bengaluru ಈ ಮಾದರಿ ವಿಧಾನಸಭಾ ಅಧಿವೇಶನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನ್ನ ತುಮಕೂರು ವಲಯದ ಕಾನೂನು ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿತ್ತು. ಅಧಿವೇಶನ ಸ್ಪರ್ಧೆಯನ್ನ ಉಡುಪಿಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕಿರಣ್ ಎಸ್ ಗಂಗಣ್ಣನವರು ಉದ್ಘಾಟಿಸಿದ್ರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಉಳಿಸಿಕೊಂಡು ಬರುವಲ್ಲಿ ವಕೀಲರು ಮಹತ್ವದ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಭಾಷೆ ವಕೀಲರಿಗೆ ಬಹಳ ಮುಖ್ಯ. ಭಾಷೆ ಇಲ್ಲದಿದ್ರೆ ವಕೀಲರಿಗೆ, ನ್ಯಾಯವಾದಿಗಳಿಗೆ ಬಹಳ ಕಷ್ಟ. ಯಾಕಂದ್ರೆ ವಕೀಲರು ತಮ್ಮ ಕಕ್ಷಿದಾರರ ಕಷ್ಟವನ್ನ ಅರಿತುಕೊಳ್ಳುವವರು. ಅವರು ಇನ್ನೊಬ್ಬರನ್ನ ನೋವನ್ನ ಅರಿತುಕೊಂಡು ಇನ್ನೊಬ್ಬರಿಗೂ ತಿಳಿಸುವುದು ಬಹಳ ಮುಖ್ಯ ಎಂದು ಹೇಳಿದ್ರು. ಸಂಸದೀಯ ಪಟುಗಳಿಗೆ ಕಾನೂನನ್ನ ಬರೆಯುವ ಪ್ರೌಢಿಮೆ ಹೊಂದಿರುತ್ತಾರೆ. ಸಂದರ್ಭಕ್ಕೆ ಅನುಗುಣವಾಗಿ ಭಾಷೆಯ ದುರ್ಬಳಕೆಯಾಗದಂತೆ ಬರೆಯುವ ಅವಶ್ಯಕತೆ ಇಲ್ಲಿ ಇರುತ್ತದೆ. ಇದಕ್ಕೆ ಇಂತಹ ಅಧಿವೇಶನಗಳು ಪೂರ್ವ ತಯಾರಿಯಂತೆ ಒದಗಿ ಬರುತ್ತದೆ ಎಂದವರು ಹೇಳಿದರು. ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ನಿರ್ದೇಶಕರಾದ ಪ್ರೊಫೆಸರ್ ಸಿಎಸ್ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ರು. ವೈಕುಂಠ ಬಾಳಿಗ ಕಾನೂನು ಕಾಲೇಜಿನ ನಿರ್ದೇಶಕರಾದ ಪ್ರೊಫೆಸರ್ ನಿರ್ಮಲಾ ಕುಮಾರಿ, ಪ್ರಾಂಶುಪಾಲರಾದ ಪ್ರೊಫೆಸರ್ ರಘುನಾಥ ಕೆಎಸ್, ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಸಂಶೋಧನಾ ಮುಖ್ಯಸ್ಥರಾದ ಡಾಕ್ಟರ್ ರೇವಯ್ಯ ಒಡೆಯರ್ ಉಪಸ್ಥಿತರಿದ್ದರು. ತುಮಕೂರು ವಲಯದ ಹದಿಮೂರು ಕಾನೂನು ಕಾಲೇಜುಗಳ ಅರವತ್ತೆರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇದೇ ವೇಳೆ ವಿಧಾನಸಭಾ ಅಧಿವೇಶನ, ಮುಖ್ಯಮಂತ್ರಿ ಆಯ್ಕೆ, ಸ್ಪೀಕರ್ ಆಯ್ಕೆ, ವಿರೋಧ ಪಕ್ಷ ನಾಯಕನ ಆಯ್ಕೆ, ಪ್ರಶ್ನೋತ್ತರ ವೇಳೆಯ ಕಲಾಪಗಳನ್ನು ಮಾದರಿಯಾಗಿ ನಡೆಸಿಕೊಡಲಾಯಿತು.
ಅಧಿವೇಶನಗಳ ರೀತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದು ಒಂದು ಪ್ರಜಾಪ್ರಭುತ್ವವನ್ನು ಅರಿತುಕೊಳ್ಳೋದಕ್ಕೆ ಇಡುವಂತಹ ಒಂದು ಹೆಜ್ಜೆ ಅಂತ ನನಗೆ ಅನ್ಸುತ್ತೆ. ಇನ್ನು ಎರಡನೇದು ತುಂಬಾ ಮುಖ್ಯವಾಗಿ ನಾನು ನಿಮಗೆ ಹೇಳಲೇಬೇಕು, ಭಾಷೆ ಕಾನೂನು ಮತ್ತು ಕಾನೂನು ವಿದ್ಯಾರ್ಥಿಗಳಿಗೆ ಮತ್ತು ಕಾನೂನನ್ನು ಪಾಲಿಸುವಂಥ ನ್ಯಾಯವಾದಿಗಳು, ನ್ಯಾಯಾಧೀಶರಿಗೆ ಎಷ್ಟು ಇಂಪಾರ್ಟೆಂಟು ಅಂದರೆ, ಡ್ಯಾನಿಂಗ್ ಬರೆಯುವಾಗ ಹೇಳ್ತಾನೆ ಹೇಳ್ತಾರೆ, "A language is as much important as a scissor to a surgeon" ಅಂತ. ಭಾಷೆ ಇರದೇ ಇದ್ರೆ ವಕೀಲರಿಗೆ, ನ್ಯಾಯವಾದಿಗಳಿಗೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳೋದಾದ್ರೆ, ವಕೀಲರು ಮಾಡ್ತಿರೋ ಕೆಲಸ ಅವರ ಪಕ್ಷಿಗಾರರ ಕೆಲಸ ಆಗಿರುತ್ತೆ. ನೀವು ಪಕ್ಷಿಗಾರರ ನೋವನ್ನ ನ್ಯಾಯಾಲಯದಲ್ಲಿ ಬಿಂಬಿಸುವಂತಹ ವೃತ್ತಿಗೆ ಹೊಂದಿದವರು. ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ, ನಿಮಗೆ ನಿಮ್ಮ ಹಸಿವು ಏನು ಅಂತ ಗೊತ್ತು, ನಿಮ್ಮ ನೋವು ನಿಮಗೆ ಏನಂತ ಗೊತ್ತು, ಆದ್ರೆ ಇನ್ನೊಬ್ಬರ ನೋವು ಏನಂತ ನಾನು ನಿಮಗೆ ಗೊತ್ತಿರೋದಿಲ್ಲ. ನಂಬರ್ ಒನ್, ಇನ್ನೊಬ್ಬರ ನೋವನ್ನ ತಿಳ್ಕೊಳ್ಳೋದು ಒಂದು ಅಂಗ ಆತಂದ್ರೆ, ನೀವು ತಿಳ್ಕೊಂಡಂತಹ ನೋವನ್ನ ಇನ್ನೊಬ್ಬರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳೋ.